ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ಇವತ್ತಿನ ವಿಡಿಯೋದ ಮಾಹಿತಿ ಯಾವುದೆಂದರೆ, ತುಲಾ ರಾಶಿಯಲ್ಲಿ ಸೂರ್ಯ ಇದ್ದರೆ ಏನು ಫಲವನ್ನು ನೀಡುತ್ತಾನೆ ಎಂದು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲಿಗೆ ತುಲಾ ರಾಶಿಯು ನಮ್ಮ ಕಾಲಪುರುಷನ ಚಾರ್ಟ್ನ ಪ್ರಕಾರ ಏಳನೇ ರಾಶಿಯಾಗಿರುತ್ತದೆ. ಈ ರಾಶಿಯ ಮುಖ್ಯ ದೇವರು ಶ್ರೀಹರಿ. ಈ ರಾಶಿಯವರಿಗೆ ಪಶ್ಚಿಮ ಶುಭ ದಿಕ್ಕು. ಇವರ ನಕ್ಷತ್ರಗಳು ಚಿತ್ತ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಪಾದ, ಸ್ವಾತಿ ನಕ್ಷತ್ರದ ಎಲ್ಲ ಪಾದಗಳು, ವಿಶಾಖ ನಕ್ಷತ್ರದ ಒಂದು, ಎರಡು ಮತ್ತು ಮೂರು ಪಾದಗಳು ಈ ರಾಶಿಯಲ್ಲಿ ಬರುತ್ತದೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಸೂರ್ಯನಿಗೆ ವಿಶೇಷವಾದ ಪಾತ್ರವಿದೆ. ಸೂರ್ಯನು ಗ್ರಹಗಳ ರಾಜ ಎಂದು ಪರಿಗಣಿಸಲಾಗುತ್ತದೆ. ಪ್ರಾಮುಖ್ಯತೆ ಇದೆ. ಸೂರ್ಯನ ಅನುಗ್ರಹವಿದ್ದರೆ ಸರ್ಕಾರಿ ಕೆಲಸ, ನಾಯಕತ್ವದ ಗುಣ ಹಾಗೂ ಸಮಾಜದ ಗೌರವಕ್ಕೆ ನೀವು ಪಾತ್ರರಾಗಬಹುದು. ಸೂರ್ಯನು ತುಲಾ ರಾಶಿಯಲ್ಲಿ ಇದ್ದಾಗ ದುರ್ಬಲನಾಗಿರುತ್ತಾನೆ. ತುಲಾ ರಾಶಿಯಲ್ಲಿ ಸೂರ್ಯನು ಜೀವನದಲ್ಲಿ ಅಭಿವೃದ್ಧಿ ಹೊಂದಲು ಸಮತೋಲನವನ್ನು ಬಯಸುತ್ತಾನೆ. ದುರ್ಬಲ ರಾಶಿಯಲ್ಲಿ ಸೂರ್ಯನು ಈ ಸ್ಥಾನವು ನಿಮ್ಮನ್ನು ಸಕಾರಾತ್ಮಕನಾಗಿಸುತ್ತದೆ, ಆದರೆ ನಿಮ್ಮನ್ನು ಚಂಚಲ ಮನಸ್ಸಿನವ ಮತ್ತು ನಿರ್ಣಯವಿಲ್ಲದವನನ್ನಾಗಿ ಮಾಡಬಹುದು. ತುಲಾ ರಾಶಿಯ ಸೂರ್ಯ ವ್ಯಕ್ತಿಗಳು ಆಶಾವಾದಿಗಳಾಗಿರುತ್ತಾರೆ ಮತ್ತು ಇತರರ ಪ್ರಕಾಶಮಾನವಾದ ಬದಿಯನ್ನು ನೋಡುತ್ತಾರೆ ಮತ್ತು ಎಲ್ಲರೊಂದಿಗೆ ಸುಲಭವಾಗಿ ಸಂಪರ್ಕ ಸಾಧಿಸುತ್ತಾರೆ. ಆದರೆ ಕೆಲವೊಮ್ಮೆ ಇತರರೊಂದಿಗೆ ಮಾತನಾಡುವಾಗ ನೀವು ನಿರಾಶೆಗೊಳ್ಳುತ್ತೀರಿ ಮತ್ತು ಕಿರಿಕಿರಿಗೊಳಗಾಗುತ್ತೀರಿ. ಸಾಮಾಜಿಕವಾಗಿರುವುದು ತುಲಾ ರಾಶಿಯ ಪ್ರಮುಖ ಅಂಶಗಳಲ್ಲಿ ಒಂದಾಗಿದೆ. ಅದು ನಿಮ್ಮನ್ನು ಚಂಚಲ ಮನಸ್ಸಿನವರಾಗಿ ಮಾಡಬಹುದು. ನೀವು ಸ್ವಭಾವತಃ ನಿರ್ಣಯ ತೆಗೆದುಕೊಳ್ಳುವವರು ಆಗಿರುತ್ತೀರಿ ಮತ್ತು ಸರಳ ಪರಿಸ್ಥಿತಿಯಲ್ಲಿ ದೀರ್ಘ ಸಮಯವನ್ನು ಕಳೆಯುತ್ತೀರಿ. ಜನರನ್ನು ಮೆಚ್ಚಿಸುವ ಪ್ರವೃತ್ತಿಯೊಂದಿಗೆ ನೀವು ಎಲ್ಲರನ್ನೂ ಮೆಚ್ಚಿಸಲು ಬಯಸುತ್ತೀರಿ ಮತ್ತು ಇತರರಿಗೆ ಬದ್ಧರಾಗುವಲ್ಲಿ ತೊಂದರೆ ಅನುಭವಿಸುತ್ತೀರಿ. ನೀವು ವಿಷಯಗಳನ್ನು ಮುಂದೂಡಲು ಮತ್ತು ಸಂಗ್ರಹಿಸಲು ಒಲವು ತೋರಬಹುದು. ಅಲ್ಲದೆ ವಿಷಯಗಳು ನಿಮ್ಮ ರೂಢಿಗಳ ಪ್ರಕಾರ ಕೆಲಸ ಮಾಡದಿದ್ದಾಗ ನೀವು ಸ್ವಯಂ ವಿಧ್ವಂಸಕತೆಯನ್ನು ಪ್ರಾರಂಭಿಸುತ್ತೀರಿ. ಜಗತ್ತು ಕೊನೆಗೊಳ್ಳುತ್ತಿದೆ ಎಂದು ನೀವು ಭಾವಿಸುತ್ತೀರಿ ಮತ್ತು ಎಲ್ಲರೂ ನಿಮ್ಮ ವಿರುದ್ಧ ಇದ್ದಾರೆ ಎನ್ನುತ್ತೀರಿ. ನೀವು ಇತರರನ್ನು ನೋಯಿಸಲು ಪ್ರವೃತ್ತಿಯನ್ನು ಹೊಂದುತ್ತೀರಿ ಮತ್ತು ಮಾತನಾಡುವ ಮೊದಲು ಯೋಚಿಸುವುದಿಲ್ಲ.
ಯಾವುದೇ ಪರಿಸ್ಥಿತಿಯಲ್ಲಿ ಗಡಿಬಿಡಿಯಿಂದ ಇರುತ್ತೀರಿ ಮತ್ತು ನಿಮ್ಮ ಲಾಭಕ್ಕೆ ಅನುಗುಣವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಿ. ನೀವು ಇತರರ ದೃಷ್ಟಿಕೋನಕ್ಕೆ ಆದ್ಯತೆ ನೀಡಬಹುದು, ಅದು ನಿಮ್ಮನ್ನು ಸ್ವಾರ್ಥಿಯನ್ನಾಗಿ ಮಾಡುತ್ತದೆ. ಯಾವುದೇ ಸ್ಪರ್ಧೆಯನ್ನು ಗೆಲ್ಲುವ ನಿಮ್ಮ ಹಸಿವು ನಿಮ್ಮನ್ನು ನಿರ್ಣಯ ಮಾಡುವವನನ್ನಾಗಿ ಮಾಡುತ್ತದೆ. ಇವೆಲ್ಲ ಮಾಹಿತಿಗಳು ನಿಮ್ಮ ಜಾತಕದಲ್ಲಿ ತುಲಾ ರಾಶಿಯಲ್ಲಿ ಸೂರ್ಯನಿದ್ದಾಗ ಈ ಎಲ್ಲ ಸ್ವಭಾವಗಳು ನಿಮ್ಮದಾಗಿರುತ್ತದೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಸಾಕಷ್ಟು ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರೇಕ್ಷಕ ಬಂಧು ಮಿತ್ರರೇ.